ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಗಳು ಅವನಿಗೆ ಕರೆ ಮಾಡಿ ತಾನು ಹೋಗುವೆ ಎಂದಿದ್ದು ಕೇಳಿ ಅಪ್ಪ, ಅಮ್ಮ ಹಾಗೂ ಅಕ್ಕ ಮೂವರಿಗೂ ಹೆದರಿಕೆ ಶುರುವಾಯಿತು. ಆ ಮನೆಗೆ ಈಗ ಈಕೆ ವಾಪಸ್ ಹೋದರೆ ಅವಳು ಜೀವಂತವಾಗಿ ಇದ್ರೂ ದಿನ ಸಾಯಬೇಕು ಎಂದು ಗೊತ್ತಿತ್ತು ಅವರಿಗೆ. ಅವನಿಗೆ ಕರೆ ಮಾಡಿ ಬರುವೆನೆಂದು ಹೇಳಿದ ಹುಡುಗಿ ಎದೆ ಇನ್ನೂ ಬಡ್ಕೊಳ್ತಾ ಇತ್ತು. ಉಸಿರಾಟ ಕೂಡ ಏರುಪೇರಾಗಿ ಜೋರಾಗಿ ಉಸಿರು ಹೊರದಬ್ಬಿ ಅವರತ್ತ ನೋಡಿದ್ಲು. ಏನೇ ಮಾಡ್ದೆ? ತುಸು ಮೆಲ್ಲಗೆ ಕೇಳ್ತಾರೆ ಅಮ್ಮ ಮಂಗಳ. ಆಕೆ ಏನೂ ನುಡಿಯದೆ ಹಾಗೆ ಮೇಲೆದ್ದು ನಿಂತು ಕೆನ್ನೆ ಒರೆಸಿಕೊಂಡಳು. ಮೌಲ್ಯ, ನಿನ್ನನ್ನೇ ತುಸು ರಾಗ ಎಳೆದು ಕೋಪದ ಧ್ವನಿಯಲ್ಲಿ ಕೇಳಿದ್ರು ಮಂಗಳ. ಆಗ ಮೆಲ್ಲಗೆ ಅವ್ರ ಕಡೆ ಕಣ್ಣಾರಿಸಿ, ಏನಿಲ್ಲ ಮಮ್ಮಿ, ನಾನು ನನ್ನ ಗಂಡನ ಮನೆಗೆ ಹೋಗ್ತಿದ್ದೀನಿ, ಅವರಿಗೆ ಕಾಲ್ ಮಾಡಿ ಹೇಳಿದೆ, ಬಾ ಅಂದರು ಎಂದಳು. ಅವಳ ಮಾತು ಕೇಳಿ ಇನ್ನೊಮ್ಮೆ ಹೆದರಿ ಎದೆ ಹಿಡಿದುಕೊಂಡ ಮಂಗಳ ಅವರು, ನೋಡಿದ್ರ ರೀ, ಇವಳು ಆ ಮನೆಗೆ ಹೋಗ್ತಾಳಂತೆ, ಹೇಳಿ ಇವಳಿಗೆ ಆ ಮನೆಯಲ್ಲಿ ಬಿಡೋ ಕಾಸಿನ ಮರ್ಯಾದೆ ಸಿಗೋದಿಲ್ಲ ಅಂತ, ಋಷಿ ಇವಳನ್ನ ಹೆಂಡತಿಯಂತೆ ನೋಡೋದಿಲ್ಲ ನೋಡೋದಿಲ್ಲ ಅಂತ ಹೇಳಿ, ಆ ಮನೆಗೆ ಹೋದರೆ ಇವಳು ಆ ಮನೆಯ ಕೆಲಸದಾಕೆ ಆಗಬೇಕು ಅಂತಾನೂ ಹೇಳಿ ಎಂದು ಹೇಳ್ತಾ ಹೇಳ್ತಾ ಕೆಮ್ಮೋಕ್ಕೆ ಶುರು ಮಾಡಿದ್ರು. ವಯಸ್ಸು 50 ದಾಟಿದ ಕಾರಣವೂ ಏನೋ ಅವರಿಗೆ ಒಂದೇ ಸಮನೆ ಮಾತಾಡೋಕ್ಕೆ ಆಗಲಿಲ್ಲ. ಹೆಂಡತಿಯನ್ನು ಸಮಾಧಾನ ಮಾಡ್ತಾ ಅಲ್ಲೇ ಕೂರಿಸಿ ಮಗಳ ಬಳಿ ಬರುವ ಸುಭಾಷ್ ಗುರುಮೂರ್ತಿ, ಏನಮ್ಮ ಮೌಲ್ಯ, ಈ ರೀತಿ ಆದದ್ದು ನಿನ್ನಿಂದ ಅಂತ ಪಶ್ಚಾತ್ತಾಪ ಆಯ್ತಾ? ಈಗ ಗಂಡನ ಮನೆಗೆ ಹೋಗಬೇಕು ಅನ್ನಿಸ್ತಾ? ಇದೇ ಬುದ್ಧಿ 3 ತಿಂಗಳು ಮುನ್ನ ಬಳಸಿದ್ರೆ ಹೀಗೆಲ್ಲ ಆಗ್ತಿತ್ತಾ? ದುಡುಕು ಬುದ್ಧಿಗೆ ಈಗ ಒಳ್ಳೆ ಬುದ್ಧಿ ಬಂತ ಎಂದು ಕೇಳಿದ್ರು. ಮಗಳ ಮೇಲೆ ಈ ಸಮಯದಲ್ಲಿ ಕೋಪದ ಮಾತಾಡಲು ಕಾರಣವೇನೋ, ಆದರೆ ಅವರ ಮಾತಲ್ಲಿ ಚೂರು ಮಮಕಾರ ಇರಲಿಲ್ಲ. ಅವರ ಮಾತಿಗೆ ಅವಳ ಮನಸ್ಸು ಘಾಸಿಯಾಗಿ ಹಿಡಿದಂತಾದರೂ ತಿಳಿ ನಗು ನೀಡಿ ಏನೋ ಹೇಳಲು ಬಾಯಿ ತೆರಿಬೇಕು. ಆಸ್ಪತ್ರೆ ಒಳಗಡೆ ಇಬ್ಬರು ಬಾಡಿಗಾರ್ಡ್ಗಳು ವರ್ಧನ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದು, ಮೇಡಮ್, ಸರ್ ಫ್ಲೈಟ್ ಬುಕ್ ಮಾಡಿಸಿದ್ದಾರೆ, ನೆಕ್ಸ್ಟ್ 2 ಅವರ್ಸ್ಗೆ ಫ್ಲೈಟ್ ಇದೆ, ನಾವು ಈಗಲೇ ಏರ್ಪೋರ್ಟ್ಗೆ ಹೋಗಬೇಕು, let's go ಎಂದು ಬುಕ್ ಮಾಡಿದ್ದ ಫ್ಲೈಟ್ ಟಿಕೆಟ್ನ ಟ್ಯಾಬ್ನಲ್ಲಿ ತೋರಿಸಿ ಹೇಳಿದರು. ಅವರ ಎದೆ ಮೇಲಿದ್ದ ವಿ ಸೆಕ್ಯೂರಿಟಿ ಟೀಮ್ ಬ್ಯಾಡ್ಜ್ ನೋಡಿ ಹಾಗೆ ಟಿಕೆಟ್ ನೋಡಿ, ಮಮ್ಮಿ ಡ್ಯಾಡಿ ಬರ್ತೀನಿ ಎಂದಳು ಮೌಲ್ಯ. ಹಾಗೆ ಅಲ್ಲೇ ನಿಂತು ನೋಡ್ತಾ ಇದ್ದ ಅಕ್ಕ ಶ್ರೇಯಾ ಕೈ ಹಿಡಿದು, ಸಾರಿ ಅಕ್ಕ, ನನ್ನಿಂದ ನಿನ್ನ ಲೈಫ್ ಹಾಳಾಗಿದ್ದಕ್ಕೆ, ಬಟ್ I promise next ಬಂದರೆ ನಿನ್ನ ಗಂಡನನ್ನು ಅಂದರೆ ನನ್ನ ಭಾವನನ್ನು ಕರ್ಕೊಂಡು ಬಂದು ನಿನ್ನ ಸಂಸಾರವನ್ನು ಸರಿ ಮಾಡ್ತೀನಿ ಎಂದು ಮಾತು ಕೊಡುವಾಗ ಕಣ್ಣೀರಿನ ಹನಿಗಳು ಅವರಿಬ್ಬರ ಕೈಗಳ ಮೇಲೆ ಬಿದ್ದವು. ಶ್ರೇಯಾ ಕೂಡ ಮುಗ್ಧ ಹೆಣ್ಣು, ಒಳ್ಳೆ ಗಂಡ ಸಿಕ್ಕಿದ ಅಂತ ತುಂಬ ಖುಷಿಯಿಂದ ಸಂಸಾರ ಶುರು ಮಾಡಿದ್ಲು. ಆದರೆ ವಿಧಿ ಅವಳ ಜೊತೆಗೂ ಆಟವಾಡಿ ತಮಾಷೆ ನೋಡಿತ್ತು. ಹೀಗಾಗಿ ಮೌಲ್ಯ ಬಗ್ಗೆ ಹಗುರವಾಗಿ ಮಾತಾಡಿದ್ಲು. ಹಾಗೆ ಕೈ ಸರಿಸುತ್ತಾ ಕಣ್ಣೀರು ನುಂಗಿ ಅಲ್ಲಿಂದ ಹೊರಟಳು. ರೀ ಬೇಡ ಅಂತ ಹೇಳ್ರಿ ಹೇಳಿ ಎಂದು ಗಳಗಳನೆ ಅತ್ತರು ಮಂಗಳ. ಮೌಲ್ಯ, ಮಗಳ ಮೌಲ್ಯ ಬೇಡವೆ ಎಂದು ಕಿರ್ಚಿದ್ರು. ಆದರೆ ಅವಳು ಹಿಂತಿರುಗಿ ನೋಡಲೇ ಇಲ್ಲ. ಅವಳನ್ನು ಸೆಲೆಬ್ರಿಟಿ ರೀತಿ ಸೆಕ್ಯೂರಿಟಿ ಕೊಡ್ತಾ ಆಡಿ ಕಾರ್ ಬಾಗಿಲು ತೆರೆದು ಕೂರಲು ಹೇಳಿದ್ರು. ಆಕೆ ಹಾಗೆ ಕೂತ ನಂತರ ಬಾಗಿಲು ಮುಚ್ಚಿ ಕಾರ್ ಏರ್ಪೋರ್ಟ್ ಕಡೆಗೆ ತಿರುಗಿಸಿದ್ರು. ಅವಳು ಮಿಸಸ್ ಮೌಲ್ಯ ವರ್ಧನ್, ಮಿಸಸ್ ಮೌಲ್ಯ ವೃಷಭ್ ವರ್ಧನ್. ಅವಳಿಗೆ ಕೊಂಚ ಅವಮಾನ ಮಾಡಿದ್ರೂ ವೃಷಭ್ ಸಹಿಸುವುದಿಲ್ಲ ಅನ್ನೋದು ಅವ್ರಿಗೆಲ್ಲ ಗೊತ್ತಿದ್ದ ವಿಚಾರ. ಅವಳನ್ನ ಅತಿ ನಾಜೂಕಾಗಿ ಕರ್ಕೊಂಡು ಬರಲು ಹೇಳಿದ್ದ. ಅವನ ಹೇಳಿಕೆಯನ್ನು ಎಚ್ಚರಿಕೆಯ ರೀತಿ ಪರಿಗಣಿಸುತ್ತಾರೆ ಅವರೆಲ್ಲ. ಹಾಗೆ ಅವಳನ್ನು ಏರ್ಪೋರ್ಟ್ಗೆ ಕರ್ಕೊಂಡು ಬಂದು ಅವಳ ಜೊತೆಗೆ ತಾವೂ ಫ್ಲೈಟ್ ಏರಿ ಅದು ಟೇಕ್ ಆಫ್ ತೆಗೆದುಕೊಳ್ಳುವ ಮುನ್ನವೇ ವೃಷಭ್ಗೆ ಮಾಹಿತಿ ನೀಡಿದ್ರು. ವಿಮಾನದಲ್ಲಿ ಕೂತು ತನ್ನ ನಿರ್ಧಾರ ಸರಿಯೇ, ಅಲ್ಲಿಗೆ ಹೋದರೆ ವೃಷಿ ನನ್ನ ಏನು ಮಾಡ್ತಾರೋ, ಏನೇ ಮಾಡಲಿ ಅವರು ನನ್ನ ಗಂಡ, ಇಷ್ಟಕ್ಕೂ ಇದಕ್ಕೆಲ್ಲ ಕಾರಣ ಯಾರು, ನಾನೇ ಅಲ್ವಾ, ಈಗ ಎಲ್ಲ ಸಂಕಷ್ಟಗಳನ್ನು ಎದುರಿಸ್ಬೇಕು, ಎಷ್ಟೇ ಕಷ್ಟ ಕೊಟ್ಟರೂ ವೃಷಭ್ನ ಬಿಟ್ಟು ಮತ್ತೆ ತವರಿಗೆ ಬರಬಾರ್ದು ತನ್ನಲ್ಲಿ ತಾನೇ ಹೇಳ್ಕೊಳ್ತಾ ಹಾಗೆ ವಿಮಾನದ ಕಿಟಕಿಗೆ ಹೊರಗೆ ಕಣ್ಮುಚ್ಚಿದ್ಲು ಮೌಲ್ಯ. ಸಮಯ ರಾತ್ರಿ 8 ಗಂಟೆ. ವಿಮಾನ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಲುಪಿತ್ತು. ಹಾಗೆ ವಿಮಾನ ನಿಲ್ದಾಣದಿಂದ ಹೊರಗಡೆ ಬರ್ತಾ ಮತ್ತೊಂದು ಲಕ್ಸುರಿ ಕಾರ್ ತಯಾರಿತ್ತು. ಆ ಕಾರಲ್ಲಿ ಮೌಲ್ಯ ತನ್ನೆದೆ ಬಡಿತ ಗಮನಿಸಿದ್ಲು. ಹೊಡೆದು ಹೋಗುವ ಹಾಗೆ ಬಡ್ಕೋತಾ ಇತ್ತು. ಅದೇನೋ ಮಳೆ ಬರುವ ಹಾಗೆ ಕವಿದಿದ್ದ ಮೋಡದ ಮಧ್ಯೆಯೂ ಹುಡುಗಿ ಬೆವರ್ತಿದ್ಲು. ವೃಷಭ್ನ ಕೆಟ್ಟ ಕೋಪಕ್ಕೆ ಹೇಗೆಲ್ಲ ಗುರಿಯಾಗುತ್ತೇನೋ ಎನ್ನುವ ಹೆದರಿಕೆ ಅವಳಿಗೆ. ಆತ ರುದ್ರ ನರ್ತನ ಮಾಡೋದ್ರಲ್ಲಿ ಎತ್ತಿದ ಕೈಯಿ. ತಿಳಿದೋ ತಿಳಿದೆಯೋ ಈಗ ಅವಳ ಸರದಿ ಬಂದ್ಬಿಟ್ಟಿತ್ತು. ರುದ್ರಾವತಾರ ಹೇಗಿರುತ್ತೋ ಎನ್ನುವ ಭಯಕ್ಕೆ ತಲೆ ತಿರುಗಿದಂತಾಯಿತು ಅವಳಿಗೆ. ಗಾಡಿ ವರ್ಧನ್ ವಿಲ್ಲಾಗೆ ಹೋಗುತ್ತೆ ಎಂದು ನೋಡ್ತಿದ್ಲು. ಆದರೆ ಅದೇನೋ ಬೇರೆ ದಿಕ್ಕಿಗೆ ಸಾಗಿತ್ತು. ತನ್ನಲ್ಲೇ ಅನುಮಾನಪಟ್ಟು, ಇಲ್ಲಿ ನೋಡಿ, ಇದಕ್ಕೆ ಈ ಕಡೆ ಹೋಗ್ತಾ ಇದ್ದೀರಾ, ವಿಲ್ಲಾ ಇರೋದು ಆ ಕಡೆ ಅಲ್ವಾ ಎಂದು. ಬೆಂಗಳೂರು ಸುತ್ತಿ ಪಳಗಿ ಬೆಳೆದಿರುವ ಹುಡುಗಿ ಅವಳು. ಎಲ್ಲ ದಿಕ್ಕುಗಳು ಗೊತ್ತಿತ್ತು ಅವಳಿಗೆ. ಒಂದಲ್ಲ ಎರಡಲ್ಲ, 6 ತಿಂಗಳು ಸಂಸಾರ ಮಾಡಿದ್ಲಲ್ವಾ, ಅದಕ್ಕೆ. ನಾವೀಗ ವಿಲ್ಲಾಗೆ ಹೋಗ್ತಿಲ್ಲ ಮೇಡಮ್, ಸರ್ ನಿಮ್ಮನ್ನು ವರ್ಧನ್ 7 ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಬರೋಕೆ ಹೇಳಿದ್ದಾರೆ. ಸ್ಪೆಷಲ್ ರೂಮ್ ಕೂಡ ರೆಡಿ ಮಾಡಿಸಿದ್ದಾರೆ, ಅದಕ್ಕೆ ಅಲ್ಲಿಗೆ ಹೋಗ್ತಿದ್ದೀವಿ ಎಂದು ಉತ್ತರಿಸಿದ ಆ ಬಾಡಿಗಾರ್ಡ್. ಸರಿ ಎಂದು ತಲೆ ಆಡಿಸಿದ್ಲು. ಆದರೆ ಭಯ ತುಪ್ಪಟ್ಟಾಯಿತು. ಮನೆಗೂ ಅಲ್ಲ ಅಂದರೆ ಇಂದು ಅವನ ಕೆಟ್ಟ ಕೋಪದ ಕೂಪಕ್ಕೆ ಬಲಿಯಾಗುವುದು ಖಂಡಿತ ಅನ್ನಿಸ್ತು. ಅವಳಿಗೆ ಮೊದಲೇ ಕಾಲ್ ಗರ್ಲ್ ಎಂದಿದ್ದ, ಈಗ ಕಾಲ್ ಗರ್ಲ್ನ ಕಳಿಸಿಕೊಳ್ಳುವ ಹಾಗೆ ಹೋಟೆಲ್ಗೆ ಕರೆದಿದ್ದಾನೆ ಎಂದು ನೊಂದ್ಕೊಂಡ್ಳು. ಆಕೆ ಬರುವುದು ಮುಂಚೆಯೇ ಎಲ್ಲರಿಗೂ ತಿಳಿಸಿದ್ದ ವೃಷಭ್ ವರ್ಧನ್. ಹೀಗಾಗಿ ಆಕೆ ಕಾರಿಳಿದ ಕೂಡಲೇ ಹೋಟೆಲ್ ಮ್ಯಾನೇಜರ್ ದಾಪುಗಾಲು ಹಾಕುತ್ತಾ ಬಂದು welcome madam ಎಂದು ಸ್ವಾಗತಿಸಿದ. ಆಕೆ ಭಾರದ ನಗೆ ನೀಡ್ತಾ ಹೆಜ್ಜೆ ಇಟ್ಲು. ಈ ಹಿಂದೆ ಹೋಟೆಲ್ಗೆ ಬಂದಿದ್ದ ಕೆಲ ನೆನಪುಗಳು ಅವಳ ಮುಂದೆ ಸುಳಿದಾಡಿದ್ವು. ಆದರೆ ಅವೆಲ್ಲ ಈಗ ಮರುಬಾರದು ಎಂದುಕೊಂಡ್ಳು. ಒಳಗಡೆ ಬರುತ್ತಲೇ ಆ ಹೋಟೆಲ್ ಹೆಡ್ ಫೋಟೋ ಕಂಡಿತ್ತವಳಿಗೆ. 6 ಅಡಿ ಎತ್ತರದ ಸುಂದರದ ವ್ಯಕ್ತಿ, ವಯಸ್ಸು 33, ನೇರಳೆ ಬಣ್ಣದ ಸೂಟ್ನಲ್ಲಿ ಹೇಳಿ ಮಾಡಿಸಿದ ದೇಹದಲ್ಲಿ ಕಣ್ಣು ಕುಕ್ಕುತ್ತಿದ್ದ. ಅವನ ಚೂಪು ನೋಟ, ಒಂಥರ ಮತ್ತೇರಿಸುವ ಅವನ ಬಲಗಿನ್ನಿಯ ಮೇಲಿದ್ದ ಗುಳಿ ನೋಡಿದ ಕೂಡಲೇ ಮತ್ತೆ ಮತ್ತೆ ನೋಡೋಣ ಎನಿಸುವುದು ಸಹಜ. ಹಬ್ಬ, ಎಷ್ಟು ಹ್ಯಾಂಡ್ಸಮ್ ಇದ್ದಾನೆ, ಒಂದು ಸಲ ಅವನ ಜೊತೆಗೆ ಸೆಲ್ಫಿ ತಗೋಬೇಕಲ್ಲ. ಯಾವ ಸಿನಿಮಾ ಹೀರೋ ನಮ್ಮ ಇವನು? ಇವನನ್ನ ಕಟ್ಕೊಂಡಿರೋಳು ಎಷ್ಟು ಪುಣ್ಯ ಮಾಡಿದಾಳೋ. ಅವನ ಚೂಪು ಮೀಸೆ ಗಡ್ಡ ನೋಡ್ತಿದ್ರೆ ಮೈ ಮನಸ್ಸೆಲ್ಲ ಅವನಿಗೊಪ್ಪಿಸುವ ಆಸೆ ಶುರುವಾಗುವ ಹಾಗೆ ಹಾಟ್ ಹುಡುಗ ಅನ್ನಬಹುದು. ಇವನು ನನ್ನ ಗಂಡ ಅಂತ ಹೇಳ್ಕೊಳ್ಳೋ ಅಧಿಕಾರ ಅವಳಿಗಷ್ಟೇ ಇರೋದು. ಆದರೆ ಈಗ ಆ ರೀತಿ ಹೇಳ್ಕೊಳ್ಳೋದಕ್ಕೂ ಧೈರ್ಯ ಇಲ್ಲ ಅವಳಲ್ಲಿ. This way ma'am ಎನ್ನುತ್ತಾ ಹೋಟೆಲ್ ಸರ್ವಿಸ್ ಗರ್ಲ್ ರೂಮಿಗೆ ದಾರಿ ತೋರಿಸ್ತಾ ಜೊತೆ ನಡೆದ್ಲು. ಅದೊಂದು ಬೆಂಗಳೂರು ನಗರದ ಪ್ರತಿಷ್ಠಿತ ಹೋಟೆಲ್. ರಾಜಕಾರಣಿಗಳು, ಸಿನಿಮಾ ನಟ ನಟಿಯರು, ಬಿಸ್ನೆಸ್ ಮ್ಯಾನ್ಗಳು ಬಂದು ಹೋಗೋ ಜಾಗ. ವರ್ಧನ್ ಹೆಸರಿನ ಹೋಟೆಲ್ಗೆ ಬಲು ಬೇಡಿಕೆ ಇತ್ತು. ಅದೇ ಹೋಟೆಲ್ನಲ್ಲಿ ಟಾಪ್ ವ್ಯೂ ಕಾಣುವ ಸ್ಪೆಷಲ್ ರೂಮ್ ಇತ್ತು. ಅದು ವೃಷಭ್ ತನಗಾಗಿ ತಾನು ಬಂದು ಉಳಿಯಲು ಹೇಳಿ ಮಾಡಿಸಿದ್ದ ರೂಮ್. ರೂಮ್ ಎನ್ನುವುದಕ್ಕಿಂತ ಒಂದು ಫ್ಲಾಟ್ ಎನ್ನಬಹುದು. ಆ ರೀತಿ ಬೇಕು ಬೇಡ ನೋಡಿಕೊಂಡು ಇಟಾಲಿಯನ್ ಲುಕ್ ಅಳವಡಿಸಿದ್ದ. ರೂಮ್ ಬಾಗ್ಲ ಮೇಲೆ ರಿಸರ್ವ್ಡ್ ಎಂದು ಸದಾ ಬರೆದಿತ್ತು. ಆ ರೂಮ್ ಬಾಗಿಲು ತೆರೆದು ಮ್ಯಾಮ್ ಪ್ಲೀಸ್ ಎಂದು ಕೈ ಮುಂದೆ ಮಾಡಿತ್ತು ಆ ಹುಡುಗಿ. ಮೌಲ್ಯ ಹೆದರಿಕೆಯಲ್ಲೇ ಒಳ ನಡೆದ್ಲು. ಆ ಹುಡುಗಿ ಅಲ್ಲೇ ಇದ್ದ ಮೂನ್ ಲೈಟ್ಸ್ ಆನ್ ಮಾಡಿ here is your collection ma'am ಎಂದು ಒಂದಷ್ಟು ಈಗಾಗಲೇ ವೃಷಭ್ ತೆರೆದಿಸಿದ್ದ ಬಟ್ಟೆಗಳ ಸ್ಟ್ಯಾಂಡ್ ತೋರಿಸಿದ್ಲು. ಒಂದಕ್ಕಿಂತ ಒಂದು ಮೈ ಪ್ರದರ್ಶನ ತೋರಿಸಲು ಪೈಪೋಟಿ ನಡೆಸುತ್ತಿರುವ ಹಾಗೆ ಗ್ಲಾಮ್ ಲುಕ್ ನೀಡುವ ಬಟ್ಟೆಗಳು ಅವು. ನೋಡಿ ಉಗುಳು ನುಂಗಿದ್ಲು ಮೌಲ್ಯ. ಹಾಗೆ ಟ್ರಾಲಿ ಒಂದರಲ್ಲಿ ಇಂಡಿಯನ್, ಇಟಾಲಿಯನ್, ಅರೇಬಿಕ್ ಎನ್ನುವ ವಿಧ ವಿಧದ ರೀತಿಯ ತಿಂಡಿ ತಂದನು ಸರ್ವಿಸ್ ಬಾಯ್ ಒಬ್ಬ. ಮ್ಯಾಮ್, ನೀವು ತಿಂದು ತಯಾರಾಗಬೇಕು ಅಂತ ಹೇಳು ಅಂದರು ಸರ್ ಎಂದ. ತಲೆ ಆಡಿಸಿದ್ಲು ಮೌಲ್ಯ. Ma'am, do need any further help ಎಂದು ಕೇಳಿದವರಿಗೆ ನೋ thanks ಎಂದಳು. Thanks ma'am, please give us a call for any help any time ಎಂದು ಬಾಗಿಲು ಮುಚ್ಕೊಂಡು ಹೊರಡುತ್ತಾ ಎಂಜಾಯ್ the night ಎಂದು ಹುಡುಗ ಹುಡುಗಿ ಹೋದರು. ಆದರೆ ಹೋಗ್ತಾ ಅಪ್ಪನ ಮನೆಯಲ್ಲಿದ್ದು ಈಗ ಗಂಡನ ನೋಡೋಕ್ಕೆ ಬಂದವರೆ, ಚೂರು ಖುಷಿ ಇಲ್ಲ ಈ ಮೇಡಮ್ ಮುಖದಲ್ಲಿ. ಸರ್ ಇಷ್ಟೆಲ್ಲ ತಯಾರಿ ಮಾಡಿದ್ರು ಏನು ರೋಗ ನಗು ಮುಖದಲ್ಲಿರೋಕೆ ಎಂದು ಆ ಹುಡುಗಿ ಎಂದಾಗ, ಸುಮ್ಮನಿರು ನೇಹ, ಮತ್ತೆ ವಿಚಾರ ಸರ್ಗೆ ಗೊತ್ತಾರೆ ನಮ್ಮನ್ನು ಫೈರ್ ಮಾಡ್ತಾರೆ ಎಂದು ಆತ ಬಾಯಿ ಮುಚ್ಚಿಸಿದ. ರೂಮನ್ನು ಪೂರ್ತಿಯಾಗಿ ನೋಡಿದ್ಲು. ಅದೇನು ಅವಳ ಮೊದಲ ಬಾರಿ ಬಂದ ರೂಮಲ್ಲ, ಆದರೆ ಈ ಹಿಂದೆ ಬಂದ ಮೌಲ್ಯ ಈಗಿಲ್ಲ. ಈಗ ಅವಳಲ್ಲಿ ಗಾಬರಿ, ಚಿಂತೆ, ಹೆದರಿಕೆ ಮನೆ ಮಾಡಿತ್ತು. ವೃಷಭ ಬಂದ್ರೆ ಎನ್ನುವ ಭಯ. ಆದರೆ ಭಯಕ್ಕೆ ಅವಳಿಗೆ ಉಸಿರಾಡಲು ಘಾಸಿಯಾಯಿತು. ನಿನ್ನೆ ರಾತ್ರಿ ಅವಳ ಅಕ್ಕನ ಮಗನನ್ನ ಆಸ್ಪತ್ರೆಗೆ ಸೇರಿಸಿದ್ದು ನೆನೆದ್ಲು. ಆಗಿಂದ ಇಲ್ಲಿವರೆಗೂ ಒಂದು ಹನಿ ನೀರು ಕುಡ್ದಿರ್ಲಿಲ್ಲ ಹುಡುಗಿ. ಬಾಯಿ ಒಣಗಿತ್ತು. ಅಲ್ಲಿದ್ದ ನೀರಿನ ಗ್ಲಾಸ್ ನೋಡಿ ತಣ್ಣಗಿದ್ದ ನೀರು ಕುಡಿದು ಹಾಗೆ ಹಾಸಿಗೆ ಮೇಲೆ ಕುಡಿದ್ಲು. ನೀರು ಕುಡಿಯುತ್ತಿದ್ದಂತೆ ಆಯಾಸವಾಗಿದ್ದ ಕಾರಣವೋ ಏನೋ ಹಾಗೆ ಮೆತ್ತಗಿನ ಹಾಸಿಗೆಯ ಮೇಲೆ ಕಣ್ಮುಚ್ಚಿಬಿಟ್ಟಳು ಮೌಲ್ಯ. ಮುಂದೆ ಕತೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇದು ವಿಭಿನ್ನವಾಗಿ ಹೋಗುವಂಥ ಎರಡು ಜೋಡಿಯ ಕತೆ. ಒಂದು ಜೋಡಿ ಬಗ್ಗೆ ಮಾತ್ರ ಈಗ ಸಾಕ್ತದೆ. ಇನ್ನೆರಡು ಮೂರು ಎಪಿಸೋಡ್ ಆದಮೇಲೆ ಮತ್ತೊಂದು ಜೋಡಿ ಜಾಯ್ನ್ ಆಗುತ್ತೆ. ಆ ಜೋಡಿ ಅಂತೂ ನಿಮಗೆ ಅಚ್ಚುಮೆಚ್ಚಿನ ಜೋಡಿ ಆಗುತ್ತೆ. ವೆಯ್ಟ್ ಮಾಡ್ತಾರೆ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.